Hello everyone, welcome back to my channel. ನೀವು ಯಾರೊಂದಿಗೂ ಹಂಚಿಕೊಳ್ಳಲೇಬಾರದಂತಹ ವಸ್ತುಗಳ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲನೇದಾಗಿ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಮ್ಮ ಮುಂಬರುವ ವಿಡಿಯೋಗಳನ್ನು ತಕ್ಷಣವೇ ನೀವು ನೋಡಬಹುದು. ಹಂಚಿಕೊಂಡು ತಿನ್ನುವುದು ತುಂಬ ಒಳ್ಳೆಯದು, ಹಂಚಿಕೊಂಡು ತಿಂದರೆ ರುಚಿ ಸಹ ಹೆಚ್ಚುತ್ತದೆ ಎಂದು ಹಲವಾರು ನೀತಿ ಪಾಠಗಳನ್ನು ನಮ್ಮ ಹಿರಿಯರು ಮಾಡಿರುತ್ತಾರೆ. ಹಂಚಿಕೊಳ್ಳುವುದು ಎನ್ನುವುದು ಕೇವಲ ಆಹಾರಕ್ಕೆ ಸೀಮಿತವಾದ ವಿಚಾರವೇನಲ್ಲ. ಇದು ಬಟ್ಟೆ ಬರೆ, ನಾವು ಬಳಸುವಂತಹ ಸಾಮಗ್ರಿಗಳು, ಸಾಮಾನುಗಳು, ಹೀಗೆ ಪಟ್ಟಿ ಬೆಳೆಯುತ್ತದೆ. ಏಕೆಂದರೆ ಕೆಲವೊಂದು ವಸ್ತುಗಳನ್ನು ನೀವು ಹಂಚಿಕೊಂಡರೆ ಅದರಿಂದ ಗಂಭೀರವಾದಂತಹ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ವಸ್ತುಗಳನ್ನು ಹಂಚಿಕೊಳ್ಳುವ ಮೊದಲು ನೀವು ಭಾವನಾತ್ಮಕವಾಗಿ ಯೋಚಿಸುವ ಬದಲು ನೀವು ಏನಾದರೂ ಬುದ್ಧಿವಂತಿಕೆಯಿಂದ ಅಥವಾ ಮುಂದಾಲೋಚನೆಯನ್ನು ಮಾಡಿದರೆ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಬಹುದು. ಕೆಲವೊಂದು ವಸ್ತುಗಳು ಮಾತ್ರವಲ್ಲದೆ ನಿಮ್ಮ ಜೀವನದಲ್ಲಿ ನಡೆಯುವಂಥ ಕೆಲವು ವಿಚಾರಗಳನ್ನು ಕೂಡ ಹಂಚಿಕೊಳ್ಳಬಾರದು. ಅವೆಲ್ಲವುಗಳನ್ನ ತಿಳಿಯಲು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಮನೆಗೆ ಅತಿಥಿಗಳು ಬಂದಾಗ ಮೊದಲಾಗಿ ಹಂಚಿಕೊಳ್ಳುವುದು ಚಪ್ಪಲಿಗಳು. ನಿಮ್ಮ ಮನೆಗೆ ಬಂದಂತಹ ಅತಿಥಿಗಳು ಶೌಚಾಲಯಕ್ಕೆ ಹೋಗುವಾಗ ಚಪ್ಪಲಿಗಳನ್ನು ಬಳಸುತ್ತಾರೆ. ಅದಲ್ಲದೆ ಚಪ್ಪಲಿಗಳು ಶಿಲೀಂಧ್ರ ಬೆಳವಣಿಗೆಗೆ ದೊಡ್ಡ ಪ್ರದೇಶ. ಇದರಿಂದ ನಿಮ್ಮ ಅತಿಥಿಗಳಿಗೆ ಹೊಸ ಚಪ್ಪಲಿ ಅಥವಾ ನೀವು ಬಳಸದೇ ಇರುವಂತಹ ಚಪ್ಪಲಿಗಳನ್ನ ನೀಡಿದರೆ ತುಂಬಾ ಉತ್ತಮ. ಮನೆಯಲ್ಲಿ ಏನಾದರೂ ಕಾರ್ಯಕ್ರಮಗಳು ಏರ್ಪಾಟಾದಾಗ ತುಂಬಾ ಜನ ಸೇರುತ್ತಾರೆ. ಆಗ ಸಾಮಾನ್ಯವಾಗಿ ಮೇಕಪ್ ಮಾಡಿಕೊಳ್ಳುತ್ತಾರೆ. ಮಹಿಳೆಯರು ಸಾಮಾನ್ಯವಾಗಿ ಮೇಕಪ್ ಮಾಡುವಾಗ ತುಂಬಾ ಬಹುಮುಖ್ಯವಾಗಿ ಬಳಸುವುದು ಲಿಪ್ಸ್ಟಿಕ್. ಲಿಪ್ಸ್ಟಿಕ್ ಅನ್ನು ಬಹಳ ಜನರು ಹಂಚಿಕೊಳ್ಳುತ್ತಾರೆ. ಹೀಗೆ ಬರೀ ಮನೆಗಳಲ್ಲಿ, ಫಂಕ್ಷನ್ಗಳಲ್ಲಿ ಮಾತ್ರವಲ್ಲದೆ ಹುಡುಗಿಯರು ಕಾಲೇಜ್ಗಳಲ್ಲಿ ಅಥವಾ ಯಾವುದೇ ಕಚೇರಿಗಳಲ್ಲಿಯೂ ಕೂಡ ಹೀಗೆ ಮಾಡುವುದು ಸಹಜವಾಗಿದೆ. ಆದರೆ ಇದು ತುಂಬಾನೇ ಅಪಾಯಕಾರಿಯಾದಂತಹ ವಿಷಯ. ಏಕೆಂದರೆ ನಿಮ್ಮ ಸ್ನೇಹಿತರಿಗೆ ಅಥವಾ ಬೇರೆ ಇನ್ಯಾರಿಗಾದರೂ ಸರಿ ಹರ್ಪಿಸ್ ಇರಬಹುದು. ಇದು ಲಿಪ್ಸ್ಟಿಕ್ ಮುಖಾಂತರ ಹರಡಬಹುದು. I shadow, Kajal, ಮುಖಕ್ಕೆ ಹಾಕುವಂತಹ ಪೌಡರ್ ಇತ್ಯಾದಿ ವಸ್ತುಗಳನ್ನು ಹಂಚಿಕೊಳ್ಳುವುದರಿಂದ ದೂರವಿರಬೇಕು. ನೀವು ಯಾವುದೇ ಬ್ಯೂಟಿ ಪಾರ್ಲರ್ಗೆ ಹೋದರೆ ಅಲ್ಲಿ ಅವರು ಸರಿಯಾದ ಸ್ವಚ್ಛತಾ ಕ್ರಮಗಳನ್ನು ಕೈಗೊಂಡಿದ್ದಾರಾ ಅಥವಾ ಅನುಸರಿಸುತ್ತಿದ್ದಾರಾ ಎಂಬುದನ್ನು ತಿಳಿಯಿರಿ. ಬೇರೆಯವರ ಮುಖದ ಮೇಲಿರುವಂತಹ ಬ್ಯಾಕ್ಟೀರಿಯಾಗಳು ನಿಮ್ಮ ಚರ್ಮದ ಮೇಲೆ ಯಾವ ರೀತಿ ಕೆಟ್ಟ ಅಥವಾ ಯಾವುದೇ ರೀತಿಯಾದಂತಹ ಪರಿಣಾಮವನ್ನ ಬೀರಬಹುದು. ಈ ಪರಿಣಾಮಗಳ ಅರಿವು ಸಹ ಯಾರಿಗೂ ಕೂಡ ಇರೋದಿಲ್ಲ. ಚರ್ಮದ ಸೋಂಕು ಹೆಚ್ಚಾಗಿ ಬೇರೆಯವರ ಟವಲ್ಗಳನ್ನ ಬಳಸೋದ್ರಿಂದ ಬರುತ್ತದೆ. ಇದರಿಂದಾಗಿ ನೀವು ಸ್ವಿಮ್ಮಿಂಗ್ ಪೂಲ್ ಅಥವಾ ಬೇರೆ ಯಾವುದೇ ಕ್ರೀಡಾ ಕ್ಲಬ್ ಪೂಲ್ಗಳಲ್ಲಿ ಬೇರೆಯವರ ಟವಲ್ಗಳನ್ನ ಬಳಸೋದ್ರಿಂದ ದೂರ ಇರಬೇಕು. ಇದರಿಂದ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರ ಹರಡುವುದು. ಬೆವರು ಕೀಟಾಣುಗಳು ಬೆಳೆಯಲು ಒಳ್ಳೆಯ ಜಾಗವಾಗಿರುವುದು. ಅಷ್ಟೇ ಅಲ್ಲದೆ ಹೇನು ಮತ್ತು ತಲೆಹೊಟ್ಟು ಬೇರೆಯವರ ಕೂದಲಿನ ಸಾಮಗ್ರಿಗಳನ್ನು ಬಳಸುವುದರಿಂದ ಬರಬಹುದು. ಹೇರ್ ಬ್ಯಾಂಡ್, ಕ್ಲಿಪ್ ಮತ್ತು ಬ್ರಷ್ಗಳನ್ನು ಬಳಸುವುದರಿಂದ ತಲೆಹೊಟ್ಟು ಮತ್ತು ಹೇನು ಹರಡಬಹುದು. ಕಚೇರಿಗಳಲ್ಲಿ ಸಹೋದ್ಯೋಗಿಗಳ ಹೆಡ್ಫೋನನ್ನು ಹೆಚ್ಚಾಗಿ ಬಳಸ್ತೀವಿ. ಇದು ಒಂದು ಕೆಟ್ಟ ಅಭ್ಯಾಸ. ಯಾಕೆಂದರೆ ಕೆಲವೊಂದು ಬ್ಯಾಕ್ಟೀರಿಯಾಗಳು ನಮ್ಮ ಕಿವಿಯ ಮೇಲಣದಲ್ಲಿ ಇರಬಹುದು. ನೀವು ಬೇರೆಯವರ ಹೆಡ್ಫೋನ್ ಅನ್ನು ಬಳಸಿದರೆ ಕಿವಿಯ ಸೋಂಕುಗಳು ಬರಬಹುದು. ಸ್ನೇಹಿತರೆ, ಇನ್ನೂ ಹಲವಾರು ವಸ್ತುಗಳನ್ನು ನೀವು ಬಳಸೋದನ್ನ ನಿಲ್ಲಿಸಬೇಕಾಗತ್ತೆ. ಯಾವುದಾದರೂ ಅನಿವಾರ್ಯ ಸಂದರ್ಭಗಳಲ್ಲಿ ಬಳಸೋದ್ರಲ್ಲಿ ತಪ್ಪಿಲ್ಲ, ಆದರೆ ಇದು ರೂಢಿಯಾದರೆ ಮಾತ್ರ ಅಪಾಯ ತಪ್ಪಿದ್ದಲ್ಲ. ವಸ್ತುಗಳ ಹಂಚಿಕೆಯಿಂದ ಹೇಗೆಲ್ಲ ಆರೋಗ್ಯ ಹಾಳಾಗುತ್ತೆ ಅಂತ ಗೊತ್ತಾಯ್ತಲ್ಲ. ಸೊ ಎಚ್ಚರವಾಗಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಶೇರ್ ಮಾಡಿ.